ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಸರ್ವ❤ಮಂಗಳ ಮಾಂಗಲ್ಯ ಕಥೆಯ ಹದಿನಾಲ್ಕನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಅಧ್ಯಾಯ ಹದಿನಾಲ್ಕು. ಎಂತ ಸರ್ ನೀವು, ಇವತ್ತು ಸಂಡೇ, ಎಲ್ರಿಗೂ ರಜಾ, ಧಾರಿಣಿ ಜೊತೆ ಶಾಪಿಂಗ್ ಮಾಡಲಿಕ್ಕೆ ಅಂತ ಜಾಲಿಯಾಗಿ ಹೋಗಿದ್ದ ನನ್ನನ್ನು ಅದ್ಯಾರೋ ಕೆಲಸಕ್ಕೆ ಬಾರದ ನಿಮ್ಮ ಕ್ಲೈಂಟ್ನ ಮೀಟ್ ಮಾಡಲಿಕ್ಕೆ ಉಂಟು ಅಂತ ಹೀಗೆ ಮಧ್ಯದಲ್ಲಿ ಕರ್ಕೊಂಡು ಹೋಗ್ತಿದ್ದೀರಲ್ಲ, ನಿಮಗೆ ಎಂತ ಸಹ ಅನ್ನಿಸೋದಿಲ್ವಾ? ಅಲ್ಲ, ನಿಮಗೆ ಹೇಳಿ ಎಂಥ ಪ್ರಯೋಜನ, ಇದ್ದಾನಲ್ಲ ನಿಮ್ಮ ಆ ಕ್ಲೈಂಟ್, ಅವನ ಮಂಡೆಗೆ ಬಡಿಬೇಕು. ಸಂಡೇ ಕೂಡ ನನಗೆ ಫ್ರೀ ಇಲ್ಲದೆ ಇರೋ ಹಾಗೆ ಮಾಡಿದಲ್ಲ. ನಿಜ ಹೇಳ್ತೀನಿ ಸರ್, ನಿಮಗೆ ಮಾತ್ರ ಆ ದೇವರು ಒಳ್ಳೆಯದು ಮಾಡಲ್ಲ ಎಂದು ಮಾಲ್ ಮುಂದೆ ಹಲುಬಿಗೊಂಡಳು ಹುಡುಗಿ. ಕೋಪದಿಂದ ಸ್ಟೇರಿಂಗ್ ಮೇಲೆ ಗುದ್ದಿ ಕಾರ್ನಿಂದ ಇಳಿದವನು, ನಿನಗೆ ಸಂಬಳ ಏನು ಬಿಟ್ಟಿ ಕೊಡ್ತಾರಾ ದೊಡ್ಡಪ್ಪ? ಇಲ್ಲ ತಾನೆ, ಇದೇ ಕೆಲಸಕ್ಕೆ ನಿನಗೆ ಸಂಬಳ ಕೊಡ್ತಾ ಇರೋದು. ಆಫೀಸ್ ಕೆಲಸ ಅಂದರೆ ಹೀಗೇನೆ, ಕೆಲಸ ಮಾಡೋಕೆ ಆಗೋದಿಲ್ಲ ಅಂದಮೇಲೆ ಮತ್ತ್ಯಾಕೆ ಜಾಯಿನ್ ಆಗಬೇಕು ಎಂದು ಕೇಳಿದವನಿಗೆ, ಸಾಕು ಸಾಕು, ಕೆಲಸದ ಬಗ್ಗೆ ನೀವು ಭಾಷಣ ಮಾಡಬೇಡಿ. ಸಂಡೇ ಯಾವ ಆಫೀಸ್ ಓಪನ್ ಇರುತ್ತೆ ಹೇಳಿ ನೋಡೋಣ. ಈ ರೀತಿ ಸಂಡೇ ಸಹ ಕೆಲಸ ಮಾಡಿಸೋರು ನಿಮ್ಮಂಥ ಮಂಡೆ ಇಲ್ಲದವರೇ. ನಾನು ಅಷ್ಟು ಖುಷಿಯಿಂದ ಪ್ರಣವ್ ಸರ್ ಮತ್ತು ಧಾರಿಣಿ ಜೊತೆ ಜಾಲಿಯಾಗಿದ್ದೆ, ಅದಕ್ಕೆ ಸಹ ಕಲ್ಲು ಹಾಕಿಬಿಟ್ರಿ ನೀವು. ನಿಮಗೆ ಆ ಮಂಜುನಾಥ ಖಂಡಿತ ಒಳ್ಳೆಯದು ಮಾಡಲ್ಲ ಎಂದು ಅಳುಮುಖ ಹೊದ್ದು ದಬಾಯಿಸಿದರೆ ಅವನಿಗೆ ಇರಿಸು ಮುರಿಸು ಆಗಿತ್ತು. ಸುತ್ತಲೂ ಒಂದು ಬಾರಿ ಕಣ್ಣು ಹಾಯಿಸಿದವನು ಹಣೆ ತೀಡಿಕೊಳ್ಳುತ್ತಾ, ಸುಮ್ಮನೆ ಬಾಯಿ ಮುಚ್ಕೊಂಡು ಕಾರು ಹತ್ತು, ಇದು ಆಫೀಸಲ್ಲ ಪಬ್ಲಿಕ್ ಪ್ಲೇಸ್, ಎಲ್ಲರೂ ನಮ್ಮನ್ನೇ ನೋಡ್ತಾ ಇದ್ದಾರೆ, ನಿನ್ನ ನಾಲ್ಗೆ ಎಷ್ಟು ಉದ್ದ ಇದೆ ಅನ್ನೋದನ್ನು ಅವರ ಮುಂದೇನು ತೋರಿಸಬೇಡ, ನಡಿ ಸುಮ್ಮನೆ ಎಂದವನು ಕಾರ್ ಹತ್ತಿದರೆ ತನ್ನ ಸುತ್ತಮುತ್ತಲೂ ಒಂದು ಬಾರಿ ಕಣ್ತೇಲಿಸಿದವಳು ಎಲ್ಲರೂ ತಮ್ಮನ್ನೇ ನೋಡುತ್ತಿದ್ದಾರೆ ಎಂಬುದು ಖಚಿತವಾಗುತ್ತಿದ್ದ ಹಾಗೆ ಮರುಮಾತಿಲ್ಲದೆ ಕಾರ್ ಹತ್ತಿ ಕೂತಳು. ಅವಳು ಖರೀದಿ ಮಾಡಿದ್ದ ಮೂಟೆಗಟ್ಟಲೆ ಬಟ್ಟೆಗಳನ್ನು ಕಂಡವನು ಆಶ್ಚರ್ಯದಿಂದ ಕಣ್ಬಿಡುತ್ತಾ, ಇಡೀ ಮಾಲ್ನೇ ನುಂಗಿ ನೀರು ಕುಡ್ದು ಬಂದ್ಯಾ? ಇಷ್ಟೊಂದು ಬಟ್ಟೆ ತೆಗೊಂಡು ಏನು ಮಾಡ್ತೀಯಾ? ಬೀದಿ ಬದೀಲಿ ಗುಡ್ಡೆ ಹಾಕೊಂಡು ಕೂರ್ತೀಯಾ? ಕೇಳಿದವನಿಗೆ, ಹಾಂ ಇಲ್ಲ, ಮುಂದಿನ ತಿಂಗಳು ನಮ್ಮ ಊರಲ್ಲಿ ಜಾತ್ರೆ ಉಂಟು, ಆಗ ಇದನ್ನೆಲ್ಲ ಇಟ್ಕೊಂಡು ಒಂದು ಬಟ್ಟೆ ಅಂಗಡಿ ಹಾಕ್ತೀನಿ, ಬರೋರಿಗೆ ಚೀಪ್ ರೇಟ್ ಡಿಸ್ಕೌಂಟ್ನಲ್ಲಿ ಸೇಲ್ ಮಾಡ್ತೀನಿ, ಬೇಕಾದರೆ ನೀವು ಸಹ ಬನ್ನಿ ನನ್ನ ಜೊತೆ, ನಿಮಗೆ ಒಂದು ಕಮ್ಮಿ ರೇಟ್ನದ್ದು ಪಂಚೆ ಮತ್ತು ಶರ್ಟ್ ಕೊಡಿಸುವ ನಮ್ಮ ಊರಿನ ಜಾತ್ರೆಯ ನೆನಪಿಗೆ. ಅವನನ್ನು ಅಣಕಿಸುವುದನ್ನು ಬಿಡಲಾರಳು ಹುಡುಗಿ. ಅವಳ ಮಾತು ಕೇಳಿ ಇನ್ನಷ್ಟು ಕೋಪಗೊಂಡವನು, just shut up stupid girl ಎಂದು ಸುರಿ ಕಾರ್ ಚಲಾಯಿಸಿದರೆ ನಿಮಗೆ ಅದೊಂದನ್ನು ಬಿಟ್ಟರೆ ಬೇರೆ ಎಂತ ಗೊತ್ತುಂಟು ಎಂದು ಮನದಲ್ಲೇ ಗೊಣಗಿದಳು. ಆದರೆ ಅವನ ಸೂಕ್ಷ್ಮ ಕರ್ಣಗಳಿಗೆ ಬೀಳದೇ ಇರಲಿಲ್ಲ ಅವಳ ಮಾತುಗಳು.
ಏನಂದೆ? ರಿಪೀಟ್ ಅಗೈನ್ ಎಂದವನ ಮಾತಿಗೆ ತಬ್ಬಿಬ್ಬುಗೊಂಡವಳು, ಎಂತ ಇಲ್ಲ ಸರ್, ನಾನೆಂತ ಸಹ ಹೇಳಿಲ್ಲ, ನಿಮಗೆ ಎಲ್ಲೋ ಭ್ರಮೆ ಎಂದು ಸುರಿ ತೆಪ್ಪಗಾದಳು. ಮಾತನ್ನ ಮುಂದುವರಿಸದೆ ರಸ್ತೆಯ ಮೇಲೆ ಗಮನವಿಟ್ಟನು ಪಾರ್ಥ. ಕಾರ್ನ ಹಿಂಬದಿಯ ಸೀಟಿನಲ್ಲಿ ಅವಳನ್ನ ಕೂರಿಸಿದವನು ನೀರು ತಂದು ಅವಳ ಮೇಲೆ ಚಿಮುಕಿಸಿದನು. ತುಸು ಹೊತ್ತಿನ ನಂತರ ಕಣ್ಬಿಟ್ಟವಳಿಗೆ ತಾನು ಅಲ್ಲಿದ್ದವಳು ಇಲ್ಲಿಗೆ ಹೇಗೆ ಬಂದೆ ಎಂದು ತಿಳಿಯಲಿಲ್ಲ. ಅವಳಿಗೆ ಪ್ರಜ್ಞೆ ಬಂದಿದ್ದನ್ನ ಕಂಡು ಅವನಿಗೆ ಹೋದ ಜೀವ ಬಂದ ಹಾಗಾಗಿತ್ತು. ನಾನು ಇಲ್ಲಿಗೆ ಹೇಗೆ ಬಂದೆ ಎಂದು ತಬ್ಬಿಬ್ಬಾಗುತ್ತಾ ಕೇಳಿದವಳಿಗೆ, ಲಿಫ್ಟ್ನಲ್ಲಿದ್ದೆಯಲ್ಲ, ಹೇಗೂ ಲಿಫ್ಟ್ ಬ್ಲಾಕ್ ಆಗಿತ್ತಲ್ವಾ, ಆಗ ಇದ್ದಕ್ಕಿದ್ದ ಹಾಗೆ ನಿಂಗೆ ರೆಕ್ಕೆ ಪುಕ್ಕ ಎಲ್ಲ ಬಂದ್ಬಿಡ್ತು, ಹಾಗೆ ಆಕಾಶದಲ್ಲಿ ಹಾರಾಡಿಕೊಂಡು ಬಂದೆ ಎಂದನು ತಾತ್ಸಾರದಿಂದ ಪ್ರಣವ್. ಸಾರಿ, ನಾನು ನಿಮ್ಮ ತಮಾಷೆ ಕೇಳೋ ಮೂಡ್ನಲ್ಲಿಲ್ಲ, ಇಲ್ಲಿಗೆ ಹೇಗೆ ಬಂದೆ ಅಂತ ಹೇಳಿ ಎಂದಳು ಮುಖ ತಿರುವುತ್ತಾ. ಲಿಫ್ಟ್ನಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದೆ, ಆಮೇಲೆ ನಾನೇ ನಿನ್ನನ್ನು ಎತ್ಕೊಂಡು ಬಂದೆ ಎಂದನು. ಅವನ ಮಾತು ಕೇಳಿ ಅವಕ್ಕಾದಳು ಹುಡುಗಿ. Thanks. ಸಹಾಯ ಹಸ್ತ ಚಾಚಿದವರಿಗೆ ಕೃತಜ್ಞತೆ ತಿಳಿಸದೆ ಇರಲಾರಳು. ಬೇಕಾಗಿಲ್ಲ ಎಂದವನು ಜ್ಯೂಸ್ ಏನಾದರೂ ಕುಡಿತೀಯಾ ಕೇಳಿದನು. ಕಾಳಜಿಯಿಂದಲ್ಲ, ಅವಳನ್ನ ಜಾಗರೂಕತೆಯಿಂದ ಮನೆಗೆ ಕರೆತರುವ ಜವಾಬ್ದಾರಿಯನ್ನ ತಂದೆ ತನಗೇ ಒಪ್ಪಿಸಿರುವರಲ್ಲವೇ? ಈಗ ಅವಳು ಈ ಮುಖ ಹೊತ್ತುಕೊಂಡು ಹೋದರೆ ತಂದೆಯ ದೃಷ್ಟಿಯಲ್ಲಿ ಅವನು ಮತ್ತೆ ಕೆಟ್ಟವನಾಗಬೇಕಾಗುತ್ತದೆ. ನನಗೂ ಬೇಕಾಗಿಲ್ಲ. ಸ್ವಾಭಿಮಾನವನ್ನ ಬಿಟ್ಟುಕೊಡಲೊಲ್ಲಳು. ಎಷ್ಟು ಸೊಕ್ಕೇ ಹುಡುಗಿ ನಿಂಗೆ ಮರುಮಾತನಾಡದೆ ಮನದಲ್ಲೇ ನುಡಿದವನು ಕಾರ್ ಸ್ಟಾರ್ಟ್ ಮಾಡಿದನು. I am really sorry Gamya ಎಂದು ಗೆಳತಿಯ ಮುಂದೆ ಕ್ಷಮೆ ಯಾಚಿಸಿದವಳು, ನನಗೇನೇ ಗೊತ್ತಿತ್ತು ಅವನು ಕೂಡ ಅದೇ ಬಸ್ಸಲ್ಲಿ ಬರ್ತಾನೆ ಅಂತ, ನನಗೇನು ಕನಸಾ ಬಿದ್ದಿತ್ತು ಕೇಳಿದಳು ನಿಶ್ಮಿತಾ. ಈ ಬಾರಿ ಅವಳಿಗೂ ರೋಸಿ ಹೋಗಿತ್ತು ಗಮ್ಯಾಳ ನಡವಳಿಕೆಯೇ ಅಂಥದ್ದು. ಆ ಈಡಿಯಟ್ ನನ್ನನ್ನು ಎಷ್ಟೊಂದು ಗೋಳಾಸಿ ಗೋಳಾಡಿಸಿದಂತ ಗೊತ್ತಾ ನಿಂಗೆ? ಇನ್ನೂ ಸ್ವಲ್ಪ ಹೊತ್ತು ನಾನು ಅಲ್ಲೇ ಇರ್ತಿದ್ರೆ ಮಾತಿಂದಲೇ ನನ್ನನ್ನು ಚುಚ್ಚಿ ಚುಚ್ಚಿ ಸಾಯಿಸ್ತಿದ್ದ ಎಂದು ಸುರಿದಳು ಗಮ್ಯ. It's okay ಕಣೆ, ಬಿಟ್ಟಾಕು ಆ ವಿಷಯನ ಇಲ್ಲಿಗೇನೆ ಎಂದವಳು, ಅಂದಹಾಗೆ ನಾಳೆ ರೋಷನ್ ಬರ್ಡೇ ಪಾರ್ಟಿ ಇದೆ ಕಣೆ, ನಿನ್ನನ್ನು ಕೂಡ ಇನ್ವೈಟ್ ಮಾಡಿದ್ದಾನೆ, ಬರ್ತೀಯ ತಾನೆ ಎಂದು ಖುಷಿಯಿಂದ ಕೇಳಿದವಳಿಗೆ, of course, he is my well wisher, ಹಾಗಿದ್ದಾಗ ನಾನು ಬರ್ದೇ ಇರ್ತೀನಾ ನಗುತ್ತಲೇ ನುಡಿದಳು ಗಮ್ಯ. ಅವಳ ನಗುವಿನಲ್ಲಿ ತಾನೂ ಶಾಮೀಲಾದಳು ನಿಶ್ಮಿತಾ. ಮನೆ ಮುಂದೆ ಕಾರ್ ನಿಂತಾಗ ಓಡೋಡಿ ಬಂದರು ಸುಧಾಕರ್. ಕಾರ್ನಿಂದ ಇಳಿದವಳು ಅವನತ್ತ ತಿರುಗಿಯೂ ನೋಡದೆ ನೇರವಾಗಿ ಮನೆ ಒಳಹೊಕ್ಕಳು. ಅವಳ ಆ ನಡೆಯಿಂದ ಇನ್ನಷ್ಟು ಕುಪಿತನಾದನು ಪ್ರಣವ್. ಅವಳು ಸ್ವಲ್ಪ ಹಾಗೇನೆ ಸರ್, ನೀವು ಬೇಜಾರು ಮಾಡ್ಕೋಬೇಡಿ ಎಂದರು ಮುಜುಗರದಿಂದ ಸುಧಾಕರ್ರವರು. ಮಗಳಿಗೆ ಅವರ ಮೇಲೆ ಇರುವ ಅಸಮಾಧಾನದ ಸಣ್ಣ ಅನುಮಾನವೂ ಮೂಡಬಾರದು ಎಂದು.
ಹಾಗೇನೇ ಅಲ್ಲ, ಅವಳಿಗೆ ಅಹಂಕಾರ ಸ್ವಲ್ಪ ಜಾಸ್ತಿ, ಅದಕ್ಕೆ ಹೀಗಾಡ್ತಾಳೆ. ಅವಳಿಗೆ ಸ್ವಲ್ಪ ಬುದ್ಧಿ ಹೇಳಿ, ಕೃತಜ್ಞತೆ ಅನ್ನೋದು ಸ್ವಲ್ಪನೂ ಇಲ್ಲ ಅವಳಿಗೆ. ಹೇಳಬೇಕು ಎಂದು ಅನಿಸಿದರೂ ಮಾತುಗಳು ಗಂಟಲ ಅಡಿಯಲ್ಲೇ ಮುಷ್ಕರ ಹೂಡಿದವು. ಪರವಾಗಿಲ್ಲ, ನಾನಿನ್ನು ಬರ್ತೀನಿ ಎಂದುಸಿರಿದವನೇ ಕಾರ್ ಸ್ಟಾರ್ಟ್ ಮಾಡಿದನು. ಅದೇಕೋ ಸುಧಾಕರ್ರವರ ಮುಖ ಬಿಳುಚಿಕೊಂಡಿತು. ಡಾಕ್ಟ್ರೇ, ನಾನು ಹೀಗೆ ಹೇಳ್ತೀನಿ ಅಂತ ದಯವಿಟ್ಟು ತಪ್ಪಾಗಿ ತಿಳ್ಕೋಬೇಡಿ. ಪ್ರಣವ್ಗೆ ಬೇರೆ ಕಡೆ ಒಂದೊಳ್ಳೆ ಸಂಬಂಧ ನೋಡೋದು ಒಳ್ಳೇದು ಅಂತ ನನಗೆ ಅನ್ನಿಸ್ತಿದೆ. ಏನೇ ಆಗಲಿ ಅವನು ನಮ್ಮ ಮಗ. ಅವನಿಗೆ ಒಂದೊಳ್ಳೆ ಬದುಕು ಕಟ್ಟಿಕೊಡೋದು ತಂದೆ ತಾಯಿಯಾಗಿ ನಮ್ಮ ಕರ್ತವ್ಯ ಎಂದು ತಮ್ಮ ಮನದಾಳದ ಮಾತನ್ನ ಗಂಡನ ಮುಂದಿಟ್ಟರು ಮೇಘ. ಇಷ್ಟೆಲ್ಲ ಆದ್ಮೇಲೂ ಅವನಿಗೆ ಬೇರೆ ಕಡೆ ಸಂಬಂಧ ನೋಡಿ ಅಂತ ಹೇಳ್ತಾ ಇದ್ದೀಯಲ್ಲ ಮೇಘ. ನಾವು ಅವನಿಗೆ ಮದುವೆ ಮಾಡಬೇಕು ಅಂದುಕೊಂಡ್ರು ಅವನಿಗೆ ಹುಡುಗಿನ ಕೊಡೋಕೆ ಯಾರು ತಾನೇ ಮುಂದೆ ಬರ್ತಾರೆ ಹೇಳು? ಈಗ ಆಗಿರೋದೇ ಸಾಕಾಗಲ್ವಾ? ಗಂಭೀರವಾಗಿ ಕೇಳಿದರು ಶ್ಯಾಮ್. ಯಾಕ್ರಿ ಹಾಗೆ ಹೇಳ್ತೀರಾ? ಈಗ ನೀವು ಹೇಳುವಂಥದ್ದು ಏನಾಗಿದೆ ಅವನ ಜೀವನದಲ್ಲಿ? ಅವರು ಯಾರೋ ತಲೆ ಕೆಟ್ಟವರು, ಅದಕ್ಕೆ ಮದುವೆ ಮಂಟಪದಲ್ಲಿ ಮದುವೆನ ಮುರ್ಕೊಂಡು ಹೋದರು. ಅವರ ಸಂಬಂಧ ಕೈ ತಪ್ಪಿ ಹೋದರೆ ಏನಾಯ್ತಂತೆ? ಬೇರೆ ಯಾವ ಸಂಬಂಧನೂ ನನ್ನ ಮಗನಿಗೆ ಬರಲ್ವಾ? ಅವತ್ತು ಆ ಮದುವೆ ಮುರಿದು ಹೋಗಿದ್ದೇ ಒಳ್ಳೇದಾಯಿತು. ಆ ಹುಡುಗಿಗೆ ಅದ್ಯಾವ ಸಮಸ್ಯೆ ಇತ್ತೋ ಏನೋ, ಅದಕ್ಕೆ ಅವರ ಮನೆಯವರೇ ಕುಂಟು ನೆಪ ಹೇಳಿ ಹಸೆಮಣೆ ಏರಿದ ಹುಡುಗಿನ ಕರ್ಕೊಂಡು ಹೋದರು. ಒಂದು ರೀತಿಲಿ ಒಳ್ಳೇದೇ ಆಯಿತು ಎಂದು ಸಮರ್ಥಿಸಿಕೊಂಡರು ಮೇಘ. ತಾವು ಓದುತ್ತಿದ್ದ ಪುಸ್ತಕವನ್ನು ಮಡಚಿಟ್ಟು ಕನ್ನಡಕವನ್ನು ತೆಗೆದು ಪುಸ್ತಕದ ಮೇಲೆ ಇಟ್ಟವರು ನಸುನಗುತ್ತಾ, ಆ ಹುಡುಗಿ ಹತ್ರ ಸಮಸ್ಯೆ ಇತ್ತಾ, ಇಲ್ಲ ನಿನ್ನ ಮಗನ ಹತ್ರ ಸಮಸ್ಯೆ ಇತ್ತಾ? ನಿಜ ಹೇಳು ಮೇಘ ಎಂದರು. ಗಂಡನ ಮಾತು ಕೇಳಿ ತಲೆ ತಗ್ಗಿಸಿ ಕೂತವರ ಕಣ್ಣುಗಳಲ್ಲಿ ಆಗಲೇ ಕಣ್ಣೀರು ಜಮೆಯಾಗಿವೆ. ನಿನ್ನ ಮನಸ್ಸನ್ನು ನೋಯಿಸಬೇಕು ಅನ್ನೋ ಉದ್ದೇಶದಿಂದ ನಾನು ಈ ಮಾತನ್ನು ಹೇಳಿಲ್ಲ ಮೇಘ. ಪ್ರಣವ್ ನಿನಗೆ ಹೇಗೆ ಮಗನೋ ನನಗೂ ಹಾಗೇ ಮಗನು ಅವನು. ಆದರೆ ಏನು ಮಾಡೋದು ಹೇಳು, ಅವನ ಭವಿಷ್ಯನ ಅವನೇ ತನ್ನ ಕೈಯಾರೆ ಹಾಳು ಮಾಡಿಕೊಂಡು ಬಿಟ್ಟ. ಅವತ್ತು ಅವನಿಗೆ ನಿಶ್ಚಯ ಆಗಿದ್ದ ಮದುವೆ ಮುರಿದು ಬಿತ್ತಲ್ಲ, ಆಗ ಆ ಹುಡುಗಿ ತಂದೆ ಏನು ಹೇಳಿದ್ರು ಒಂದು ಸಲ ನೆನಪು ಮಾಡ್ಕೊ. ಬೇರೆಯವರ ಮಕ್ಕಳಿಗೆ ಬುದ್ಧಿ ಹೇಳೋ ಡಾಕ್ಟರ್ ಶ್ಯಾಮ್ರವರಿಗೆ ತನ್ನ ಮಗನಿಗೆ ಬುದ್ಧಿವಾದ ಹೇಳಬೇಕು ಅನ್ನೋದು ಗೊತ್ತೇ ಆಗಲಿಲ್ಲ. ಅವರ ಮನೆಯಲ್ಲೇ ಸಾವಿರ ಸಮಸ್ಯೆ ಇಟ್ಕೊಂಡು ಬೇರೆಯವರ ಮನೆ ಸಮಸ್ಯೆಗೆ ಪರಿಹಾರ ಹೇಳ್ತಾರೆ. ಹೇಳ್ಕೊಳ್ಳೋಕೆ ಊರಿಗೇನೆ ದೊಡ್ಡ ಡಾಕ್ಟರ್, ಆದರೆ ಮಗ ಹೀಗೆ. ತಮ್ಮ ಮಗನನ್ನೇ ತಿದ್ದಿ ತೀಡಿ ಸರಿದಾರಿಗೆ ತರೋಕೆ ಆಗದೆ ಇರೋರು ಬೇರೆಯವರ ಮಕ್ಕಳನ್ನ ಹೇಗೆ ಸರಿದಾರಿಗೆ ತರ್ತಾರೆ? ತಮ್ಮ ಮನೆಯಲ್ಲೇ ಹುಳುಕು ಇಟ್ಕೊಂಡು ಇನ್ನೊಬ್ಬರ ಮನೆ ಹುಳುಕನ್ನು ಸರಿಪಡಿಸೋ ಹುಚ್ಚುತನ ಎಲ್ಲ ತಿಳಿದಿರೋರು ಯಾರು ತಾನೇ ಇವ್ರ ಮಗನಿಗೆ ಹೆಣ್ಣು ಕೊಡೋದಕ್ಕೆ ಮುಂದೆ ಬರ್ತಾರೆ ಅಂದಿದ್ರು. ಅವತ್ತು ನನಗೆ ಆ ಮಾತುಗಳನ್ನು ಕೇಳಿ ಮನಸ್ಸಿಗೆ ಬಹಳ ನೋವಾಯಿತು ಮೇಘ.
ಆದರೆ ಈಗ ಅನ್ನಿಸ್ತಿದೆ ಅವರು ಸರಿಯಾಗೇ ಹೇಳಿದ್ದಾರೆ ಅಂತ ಎಂದರು ಶ್ಯಾಮ್. ಗಂಡನ ಮಾತು ಕೇಳಿ ದುಃಖ ಉಮ್ಮಳಿಸಿ ಬಂದು ಬಿಟ್ಟಿತ್ತು ಮೇಘರವರಿಗೆ. ಗಂಡನ ಮುಂದೆ ಒಂದು ನಿಮಿಷವೂ ನಿಲ್ಲಲು ಇಚ್ಛಿಸದೆ ಹೊರಗೋಡಿ ಬಂದರು. ಅವರು ಹೋದತ್ತ ಪೇಲವ ನಗು ನಕ್ಕ ಶ್ಯಾಮ್ರವರು ಮತ್ತೆ ತನ್ನ ಕನ್ನಡಕವನ್ನು ಕಣ್ಣಿಗೇರಿಸಿಕೊಂಡರು. ಏನು ಮಾಡ್ತಾ ಇದ್ದೀಯಾ ಬ್ರೋ ಎಂದು ಕೇಳುತ್ತಾ ಒಳಬಂದನು ಪಾರ್ಥ. ಏನಿಲ್ಲ ಕಣೋ, ಹಾಗೆ ಸುಮ್ಮನೆ ಫೋನ್ ನೋಡ್ಕೊಂಡು ಕೂತಿದ್ದೆ, ಬಾ ಕೂತ್ಕೋ ಎಂದು ತಮ್ಮನನ್ನ ಪ್ರೀತಿಯಿಂದ ಬರಮಾಡಿಕೊಂಡನು ಪ್ರಣವ್. ಅವನ ಹತ್ತಿರ ಬಂದು ಕೂತನು ಪಾರ್ಥ. ಅಣ್ಣ ತಮ್ಮಂದಿರು ಒಬ್ಬರಿಗೊಬ್ಬರು ಈ ರೀತಿ ಆತ್ಮೀಯತೆಯಿಂದ ಮಾತನಾಡುವುದು ಬಹಳ ವಿರಳ. ಆದರೆ ಒಂದು ಬಾರಿ ಮಾತಿಗೆ ಇಳಿದರೆ ಮೇಘರವರೇ ಬಂದು ಅವರಿಬ್ಬರನ್ನೂ ಎಚ್ಚರಿಸಬೇಕು. ಮತ್ತೆ ಹೇಗೆ ನಡೀತಿದೆ ಆಫೀಸ್ ಕೆಲಸ ಎಲ್ಲ ಎಂದು ಕೇಳಿದನು ಪ್ರಣವ್. ಆಫೀಸ್ ಕೆಲಸಕ್ಕೇನು ಬ್ರೋ, ಅದರ ಪಾಡಿಗೆ ಅದು ನಡೀತಿದೆ ಎಂದವನು ಸಲಿಗೆಯಿಂದ ಅಣ್ಣನ ಭುಜದ ಮೇಲೆ ಕೈ ಹಾಕಿ, ಬ್ರೋ ನಾನು ಹೀಗೆ ಹೇಳ್ತೀನಿ ಅಂತ ತಪ್ಪಾಗಿ ತಿಳ್ಕೊಬೇಡುವೋ, ನೀನು ಸುಮ್ಮನೆ ಮನೇಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನನ್ನ ಜೊತೆಗೇನೆ ಆಫೀಸ್ಗೆ ಬರಬಹುದಲ್ವೋ? ಆಗ ನನಗೂ ಸ್ವಲ್ಪ ಫ್ರೀ ಸಿಗುತ್ತೆ, ಜೊತೆಗೆ ಡ್ಯಾಡ್ ಮತ್ತು ದೊಡ್ಡಪ್ಪಂಗೂ ನಿನ್ನ ಮೇಲೆ ಗುಡ್ ಇಂಪ್ರೆಷನ್ ಬೆಳೆಯುತ್ತೆ ಎಂದನು ಪಾರ್ಥ. ಅವನ ಮಾತಿಗೆ ನಸುನಕ್ಕ ಪ್ರಣವ್ ತಮ್ಮನ ಹೆಗಲ ಮೇಲೆ ಕೈ ಹಾಕುತ್ತಾ, ನೋಡು ಪಾರ್ಥ, ನನಗೆ ಈ ಆಫೀಸು ಬಿಸ್ನೆಸ್ ಇದೆಲ್ಲ ಆಗ್ಬರಲ್ಲ ಕಣೋ. ನಿನಗೂ ಚೆನ್ನಾಗಿ ಗೊತ್ತಿದೆಯಲ್ಲ ನನಗೆ ಮ್ಯೂಸಿಕ್ ಅಂದರೆ ತುಂಬ ಇಷ್ಟ. ನನ್ನದೇ ಆದ ಮ್ಯೂಸಿಕ್ ಸ್ಟುಡಿಯೋನ ಓಪನ್ ಮಾಡಬೇಕು ಅನ್ನೋದು ನನ್ನ ಆಸೆ. ಸಂಗೀತನೇ ನನಗೆಲ್ಲ, ಅದನ್ನು ಬಿಟ್ಟು ಬೇರೇನೂ ನನಗೆ ಬೇಕಾಗಿಲ್ಲ ಎಂದನು ಅಚಲವಾಗಿ. ಹಾಗಿದ್ದಾಗ ನಿನಗೆ ಮ್ಯೂಸಿಕ್ ಸ್ಟುಡಿಯೋನ ಓಪನ್ ಮಾಡಬಹುದಲ್ಲ ಬ್ರೋ, ಬೇಕಾದರೆ ಡ್ಯಾಡ್ ಹತ್ರ ನಾನು ಮಾತಾಡ್ತೀನಿ. ಭಾರ್ಗವಿ ದೇವಿ ಮೊಮ್ಮಗ ಅನ್ನಿಸಿಕೊಂಡವನಿಗೆ ಒಂದು ಮ್ಯೂಸಿಕ್ ಸ್ಟುಡಿಯೋನ ಓಪನ್ ಮಾಡೋದು ದೊಡ್ಡ ವಿಷಯನಾ? ಹುಬ್ಬೇರಿಸಿ ಕೇಳಿದವನಿಗೆ, ದೊಡ್ಡ ವಿಷಯ ಅಲ್ಲದೆ ಇರಬಹುದು ಪಾರ್ಥ, ಆದರೆ ಡ್ಯಾಡ್ ಹತ್ರ ಇದರ ಬಗ್ಗೆ ಮಾತಾಡೋಕೆ ನನಗೆ ಇಷ್ಟ ಇಲ್ಲ. ನನ್ನ ಸ್ವಂತ ಕಾಲ ಮೇಲೆ ನಾನು ನಿಂತ್ಕೋಬೇಕು, ಅದಕ್ಕೆ ಬೇರೆ ಯಾರ ಸಹಾಯದ ಅವಶ್ಯಕತೆಯೂ ನನಗಿಲ್ಲ. ಆದರೆ ಇದಕ್ಕೆಲ್ಲ ಟೈಮ್ ತಗೊಳ್ಳುತ್ತೆ, ಅಲ್ಲಿ ತನಕ ನಾವು ಕಾಯಬೇಕು ಅಷ್ಟೇ ಎಂದನು ಪ್ರಣವ್. ತುಸು ಹೊತ್ತಿನ ತನಕ ಮೌನ ವಹಿಸಿದವನು, ಸರಿ ಬ್ರೋ, ನಿನ್ನಿಷ್ಟ, ಲೈಫ್ನಲ್ಲಿ ನೀನು ಏನು ಬೇಕಾದರೂ ಮಾಡು, ನನ್ನ ಕಡೆಯಿಂದ ಅದಕ್ಕೆ ಫುಲ್ ಸಪೋರ್ಟ್ ಇದೆ, ಆಲ್ the best ಎಂದು ಅಣ್ಣನ ಕೈ ಕುಲುಕಿ ಬಿಗಿದಪ್ಪಿದವನು, ಲೇಟಾಯಿತು, ನಾನಿನ್ನು ಮಲಗ್ತೀನಿ, ನಾಳೆ ಆಫೀಸ್ಗೆ ಹೋಗೋಕಿದೆ, ಗುಡ್ ನೈಟ್ ಎಂದವನೇ ಅಲ್ಲಿಂದ ಎದ್ದು ತನ್ನ ಕೋಣೆಯತ್ತ ಮುಖ ಮಾಡಿದರೆ ನಸುನಕ್ಕ ಪ್ರಣವ್ ಲೈಟ್ ಆರಿಸಿ ಹಾಸಿಗೆಯ ಮೇಲೆ ಅಡ್ಡಾದನು. ಮುಂದುವರಿಯುವುದು ಮುಂದಿನ ಸಂಚಿಕೆಯಲ್ಲಿ. ಕಣ್ಬಿಟ್ಟು ತನ್ನ ಸ್ಥಿತಿಯನ್ನೊಮ್ಮೆ ನೋಡಿಕೊಂಡವಳಿಗೆ ಬಡಸಿಡಿಲು ಅಪ್ಪಳಿಸಿದ ಹಾಗಾಗಿತ್ತು. ತಾನು ಪರಪುರುಷನ ತೋಳಿನಲ್ಲಿ ಇರುವುದನ್ನು ಕಂಡು ಬೆಳಗಿನ ಆ ಚುಮು ಚುಮು ಚಳಿಗೂ ಅವಳ ದೇಹ ಬೆವರಿ ತೊಪ್ಪೆಯಾಯಿತು. ಗಂಟಲು ಒಣಗಿದಂತಾಗಿ ಉಸಿರುಗಟ್ಟಿತು. ತಕ್ಷಣ ಸುತ್ತಮುತ್ತಲೂ ನೋಡಿದಳು. ಆಗಲೇ ಅವಳಿಗೆ ಅರಿವಾಗಿದ್ದು ತಾನಿರುವುದು ಅಪರಿಚಿತರ ಜಾಗದಲ್ಲಿ ಎಂದು.
ತನ್ನ ಪಕ್ಕದಲ್ಲಿ ಇಹದ ಪರಿವೇ ಇಲ್ಲದಂತೆ ಮುಗ್ಧ ಮನುವಿನ ಹಾಗೆ ಮಲಗಿದ್ದವನನ್ನ ಕಂಡು ಇನ್ನಷ್ಟು ಆಘಾತಕ್ಕೆ ಒಳಗಾಗಿಬಿಟ್ಟಳು ಹುಡುಗಿ. ಆಗಬಾರದು ನಡೆದು ಹೋಗಿದೆ ಎಂದು ಅವಳಿಗೆ ಅರಿವಾಗಲು ಜಾಸ್ತಿ ಸಮಯ ಹಿಡಿಯಲಿಲ್ಲ. ಉಮ್ಮಳಿಸಿ ಬರುತ್ತಿದ್ದ ದುಃಖವನ್ನ ಹತ್ತಿಕ್ಕಲಾಗದೆ ಸೋತಳು.